ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಎಫ್ಐಆರ್ ಸರ್ಕಾರವಾಗಿ ಮಾರ್ಪಟ್ಟಿದೆ ಪೊಲೀಸ್ ಇಲಾಖೆಗೆ ದೊಡ್ಡ ಕೊಯ್ಲು ಶುರುವಾಗಿದೆ ಎಂದು ಪೊಲೀಸ್ ಇಲಾಖೆಯ ಅಧಿಕಾರಿಗಳ ಎದುರಿ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಹಾಗೂ ಗೃಹ ಇಲಾಖೆಯ ವಿರುದ್ಧ ಶಾಸಕ ದಿನಕರ್ ಶೆಟ್ಟಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಸಾಲ್ಕೋಡ್ ಕೊಂಡಾಕುಳಿಯಲ್ಲಿ ಗೋವಿನ ಮೇಲೆ ನಡೆಸಿದ ಕೃತ್ಯ ನಡೆದ ಘಟನಾ ಸ್ಥಳಕ್ಕೆ ಶಾಸಕ ದಿನಕರ್ ಶೆಟ್ಟಿ ಭೇಟಿ ನೀಡಿ ಆಕಳ ಮಾಲೀಕರು ಹಾಗೂ ಸ್ಥಳೀಯರೊಂದಿಗೆ ಘಟನೆ ಕುರಿತು ಮಾಹಿತಿ ಪಡೆದರು ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಅಲ್ಲೋಲ ಕಲ್ಲೋಲ ವಾತಾವರಣ ನಿರ್ಮಾಣವಾಗುತ್ತಿದೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮುಲ್ಲಾ ಖಾನ್ ಆಗಿದ್ದಾರೆ ಗೃಹ ಇಲಾಖೆ ನಾಚಿಕೆಗೇಡಿನಂತಾಗಿದೆ ಹಿಂದೂಗಳ ಸಂಸ್ಕೃತಿಗೆ ಪದೇ ಪದೇ ಧಕ್ಕೆ ತರುವ ಕೆಲಸ ಆಗುತ್ತಿದೆ ಬೆಂಗಳೂರಿನಲ್ಲಿ ಗೋವಿನ ಕೆಚ್ಚಲು ಕಡಿದ ಆರೋಪಿ ಮಾನಸಿಕ ಅಸ್ವಸ್ಥ ಎಂದು ಗೃಹ ಸಚಿವರು ಬೇಜವಾಬ್ದಾರಿ ಹೇಳಿಕೆ ನೀಡುತ್ತಾರೆ ಸಿಎಂ ಗೃಹ ಸಚಿವರು ಆಸ್ಪತ್ರೆಗೆ ತೆರಳಿ ಮಾನಸಿಕ ಪರೀಕ್ಷೆ ಮಾಡಿಕೊಳ್ಳಲಿ ಹಿಂದೂಗಳ ಭಾವನೆಗೆ ಧಕ್ಕೆ ತರುವ ಕೆಲಸ ಮಾಡಬೇಡಿ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡುತ್ತಿದ್ದೇವೆ ಈ ಕೃತ್ಯವನ್ನು ಖಂಡಿಸುತ್ತೇವೆ ಬೆಂಗಳೂರಿನಲ್ಲಿ ಗೋವಿನ ಅಮಾನುಷ ಕೃತ್ಯ ನಡೆದ ನಂತರ ಸಚಿವ ಜಮೀರ್ ಅಹಮದ್ ಮೂರು ಲಕ್ಷ ಹಣ ನೀಡಿ ಪ್ರಕರಣ ಮುಚ್ಚಿಹಾಕುವ ಪ್ರಯತ್ನ ಮಾಡಿದ್ದರು ಇಲ್ಲಿಯೂ ಕೂಡ ಅಂತಹ ಘಟನೆ ನಡೆಯುವುದು ಬೇಡ ಈ ಕುಟುಂಬಕ್ಕೆ ನಾವೆಲ್ಲರೂ ಸೇರಿ ಆರ್ಥಿಕ ಸಹಕಾರ ನೀಡುತ್ತೇವೆ ಇಂಥ ಘಟನೆಯ ಬಗ್ಗೆ ಎಲ್ಲರೂ ಎಚ್ಚರಿಕೆಯಿಂದ ಹೋರಾಡಬೇಕಿದೆ ಸರ್ಕಾರ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಬೇಕು ಎಂದರು ನಂತರ ಹೊನ್ನಾವರ ಪೊಲೀಸ್ ಠಾಣೆಗೆ ತೆರಳಿದ ಶಾಸಕರು ಸಿಪಿ ಸಿದ್ದರಾಮೇಶ್ವರ ಪಿ ಎಸ್ಎ ಮಂಜುನಾಥ್ ಅವರೊಂದಿಗೆ ಚರ್ಚಿಸಿದರು ಪೊಲೀಸ್ ಇಲಾಖೆಯ ಬಗ್ಗೆ ಭಯದ ವಾತಾವರಣ ದೂರವಾಗಿದೆ ನಾವು ಕಳ್ಳರನ್ನು ತೋರಿಸಿದರೆ ಪೊಲೀಸರು ಅವರಿಗೆ ಮಾಹಿತಿ ನೀಡಿ ವಿಷಯ ಮುಟ್ಟಿಸುವ ಕೆಲಸ ಮಾಡುತ್ತಾರೆ ಜಿಲ್ಲೆ ಎಲ್ಲ ಕಾಂಗ್ರೆಸ್ ಶಾಸಕರು ಕಾಣ್ಗಳಾಗಿದ್ದಾರೆ ಎಂದರು ಠಾಣೆಯ ಒಳಬರುವಂತೆ ಅಧಿಕಾರಿಗಳು ಮನವಿ ಮಾಡಿದರೂ ಘಟನೆಯಲ್ಲಿ ಕೃತ್ಯ ಎಸಗಿದವರನ್ನು ಪತ್ತೆ ಮಾಡಿದ ಮೇಲೆ ಬರುತ್ತೇನೆ ಎಂದರು ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಬಾಲಚಂದ್ರ ನಾಯ್ಕ್ ಸದಸ್ಯರಾದ ರಜನಿ ನಾಯ್ಕ ನಾಗೇಶ್ ಗೌಡ ಬಿಜೆಪಿ ಮಂಡಲಾಧ್ಯಕ್ಷ ಮಂಜುನಾಥ್ ನಾಯ್ಕ್ ಪಟ್ಟಣ ಪಂಚಾಯತ್ ಸದಸ್ಯ ವಿಜಯ್ ಕಾಮತ್ ಸುಭಾಷ್ ಹರಿಜನ್ ವಿನೋದ್ ಬೇಸ್ತಾ ಮುಖಂಡರಾದ ರಾಜೇಶ್ ಭಂಡಾರಿ ಹೆಗಡೆ ಮುರಳೀಧರ್ ಗಾಯತೊಂಡೆ ಮುಂತಾದವರು ಉಪಸ್ಥಿತರಿದ್ದರು ಕರ್ನಾಟಕ ರಾಜ್ಯ ಮೊದಲು ಭಾಳ ಒಳ್ಳೆಯ ರಾಜ್ಯ ಅನ್ನುವಂಥದ್ದು ಇಡೀ ನಮ್ಮ ದೇಶದಲ್ಲಿ ಇದ್ದಂಥ ಒಂದು ಹೆಸರುವಾಸಿಯಾದಂಥ ರಾಜ್ಯ ಕರ್ನಾಟಕ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಇಡೀ ರಾಜ್ಯದಲ್ಲಿ ಅಲ್ಲೋಲ ಕಲ್ಲೋಲವಾದಂಥ ವಾತಾವರಣ ನಿರ್ಮಾಣ ಆಗ್ತಾ ಇದೆ ಇದಕ್ಕೆ ಮುಖ್ಯವಾಗಿ ಹೇಳಬೇಕು ಅಂತ ಹೇಳಿದ್ರೆ ಒಂದು ನಮ್ಮ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮುಲ್ಲಾ ಖಾನ್ ಆಗಿಬಿಟ್ಟಿದ್ದಾರೆ ಅವರು ಅದರ ನಂತರ ಗೃಹ ಇಲಾಖೆ ನಾಚಿಕೆಗೇಡು ಗೃಹ ಇಲಾಖೆ ಆಗಿದೆ ಸ್ವಲ್ಪನೂ ಮಾನ ಮರ್ಯಾದೆ ಇಲ್ಲದಂತ ಇಲ್ಲದೇ ಇದ್ದಂಥ ಗೃಹ ಇಲಾಖೆ ಗೃಹ ಸಚಿವರು ಯಾವುದೇ ಒಂದು ವಿಷಯವನ್ನು ಈ ರೀತಿ ಬಂದಂಥ ಸಂದರ್ಭದಲ್ಲಿ ಅವ್ರ ಉತ್ತರ ತನಿಗೇನೂ ಗೊತ್ತಿಲ್ಲ ತಾನು ವಿಷಯವನ್ನು ತಿಳ್ಕೊಂಡು ಪರೀಕ್ಷೆ ಮಾಡಿ ಆಮೇಲೆ ವಿಷಯವನ್ನು ಹೇಳ್ತಾಯಿ ಅನ್ನುವಂಥ ಮಾತನ್ನು ಪ್ರತಿ ಹಂತದಲ್ಲೂ ಅವರು ಹೇಳ್ತಾ ಇರೋದನ್ನು ನಾವು ಕಂಡಿದ್ದೇವೆ ನಮಗೆ ಬೇಸರ ಅನ್ನಿಸ್ತಾ ಇದೆ ನಮ್ಮ ದುರಾದೃಷ್ಟಕ್ಕೆ ಇಂಥ ಒಂದು ಗೃಹ ಸಚಿವರು ಗೃಹ ಇಲಾಖೆ ಜೊತೆಗೆ ಮುಖ್ಯಮಂತ್ರಿಗಳು ಪ್ರತಿ ಹಂತದಲ್ಲಿ ಈ ರೀತಿಯ ಒಂದು ಉತ್ತರ ಹೇಳುವಂಥದ್ದು ಒಬ್ಬ ಹೇಡಿ ಮುಖ್ಯಮಂತ್ರಿ ಹೇಡಿ ಅದ ಗೃಹ ಸಚಿವರು ಮೊನ್ನೆ ಅಷ್ಟೇ ಬೆಂಗಳೂರಲ್ಲಿ ಒಂದು ಆಕಳದ ಕೆಚ್ಚೆಲನ್ನು ಕಡ್ದು ಹೋಗಿದ್ರು ಅದಕ್ಕೆ ಜಮೀರ್ ಬಂದು ಮೂರು ಲಕ್ಷ ರೂಪಾಯಿನ ಕೊಟ್ ಕೊಟ್ಟು ಹೋಗಿದ್ದಾರೆ ಅನ್ನುವಂಥದ್ದನ್ನು ದುಡ್ಡು ನಮಗೆ ಅವಶ್ಯಕತೆ ಇಲ್ಲ ನಾವೆಲ್ಲ ಹಿಂದೂ ಒಂದಾಗಿ ಇರ್ತೇವೆ ನಮ್ಮ ಸಂಸ್ಕೃತಿ ಇಲ್ಲಿ ನಮ್ಗೆ ಉಳಿಬೇಕಾಗಿದೆ ಈಗ ಬೇರೆ ಏನು ನಾವು ಅವರಿಂದ ಅಪೇಕ್ಷೆ ಪಡ್ತಾ ಇಲ್ಲ ಧಕ್ಕೆ ಬರುವಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮ ಮುಖ್ಯಮಂತ್ರಿ ಅವರಿಂದ ಆಗ್ತಾ ಇದೆ ಅವರ ಸಚಿವರಿಂದ ಇಂಥ ಒಂದು ಹೇಯವಾದಂಥ ಕೃತ್ಯ ಮೊನ್ನೆ ಅಲ್ಲಿ ಹಿಡಿದವಾಗ ಆಕಳ ಕೆಚ್ಚಲನ್ನು ಕಟ್ ಮಾಡಿದವಾಗ ಮಾನಸಿಕ ಅಸ್ವಸ್ಥ ಇದ್ದಾರೆ ಅನ್ನುವಂಥದ್ದನ್ನು ಮಾನಸಿಕ ಅಸ್ವಸ್ಥ ಮುಖ್ಯಮಂತ್ರಿಗಾಗಿದೆಯೋ ಅಥವಾ ಗೃಹ ಸಚಿವರಿಗೆ ಮಾನಸಿಕ ಅಸ್ವಸ್ಥ ಆಗಿದೆಯೋ ಅನ್ನುವಂಥದ್ದನ್ನು ಅವರು ಬಹಿರಂಗಪಡಿಸಬೇಕು ಅನ್ನುವಂಥದ್ದನ್ನು ಇಲ್ಲ ಅವರು ಒಂದು ಸಾರಿ ಒಳ್ಳೆಯ ಆಸ್ಪತ್ರೆಗೆ ಹೋಗಿ ಅವರ ಮಾನಸಿಕತೆ ಏನಿದೆ ಅನ್ನುವಂಥದ್ದನ್ನಾದರೂ ಅವರು ಪರೀಕ್ಷೆ ಮಾಡ್ಕೊಂಡು ಬಂದು ಆಡಳಿತ ಮಾಡುವಂಥದ್ದು ಬಹಳ ಒಳ್ಳೆಯದು ಅನ್ನುವಂಥದ್ದು ಇದ್ರ ಜೊತೆಗೆ ನಮ್ಮ ಹಿಂದೂಗಳ ಪರೀಕ್ಷೆ ಮಾಡುವಂಥ ಕೆಲಸಗಳನ್ನು ಅವರು ಮಾಡಬಾರ್ದು ಅನ್ನುವಂಥದ್ದನ್ನು ಇವತ್ತು ಮೊನ್ನೆ ಒಂದು ಕೇಸ್ ಆಯಿತು ನಾವು ಸುಮ್ಮನೆ ಇದ್ವಿ ಇದು ಎರಡನೇದು ಇದು ಈ ಪ್ರಕರಣ ಇದನ್ನು ನಾವು ಇಲ್ಲಿಗೆ ಬಿಡೋದಿಲ್ಲ ಮತ್ತು ಸರ್ಕಾರಕ್ಕೂ ನಾವು ಎಚ್ಚರಿಕೆಯನ್ನು ಕೊಡೋದ್ರ ಜೊತೆಗೆ ಅವರು ಯಾವುದೇ ಮಂತ್ರಿ ಇರ್ಬೋದು ಮುಖ್ಯಮಂತ್ರಿ ಆದಿಯಾಗಿ ನಾನು ಹೇಳ್ತೇನೆ ಅವರು ಇಲ್ಲಿ ಬಂದು ಪರಿಹಾರ ಕೊಡುವಂಥ ಕೆಲಸ ಅವರು ಮಾಡೋ ಅವಶ್ಯಕತೆ ಇಲ್ಲ ಇಲ್ಲಿ ನಮ್ಮ ಜನ ಮೂರ್ಖರಲ್ಲ ಅನ್ನುವಂಥದ್ದನ್ನು ಅವರೇನೋ ಏನೋ ತಿಳ್ಕೊಂಡ್ಬಿಟ್ಟಿದ್ದಾರೆ ದುಡ್ಡು ಕೊಟ್ಕೊಳ್ಳೆ ಎಲ್ಲ ಮುಗಿದು ಹೋಗ್ತದೆ ಅನ್ನುವಂಥದ್ದನ್ನು ಅದಕ್ಕೆ ನಾನು ಸಂಬಂಧಪಟ್ಟಂಥ ಪಾಪ ಭಾಳ ಕಣ್ಣೀರು ಇದ್ದಾಳೆ ತಾಯಿ ಸಹೋದರಿ ಅವಳಿಗೆ ಹೇಳಿದ್ದೇನೆ ಅವರಿಗೆ ನಮಗೆ ಅನ್ನೋದು ಒಂದು ಹಣ ಕೊಡೋದ್ರ ಬಗ್ಗೆ ನಾವೆಲ್ಲ ಪ್ರಾಮಾಣಿಕವಾಗಿ ಎಲ್ಲರೂ ಸೇರಿಕೊಡ್ತಾರೆ ಎಲ್ಲರೂ ಸೇರಿ ಕೊಟ್ಟವಾಗ ನಮ್ಮಲ್ಲೂ ಒಂದು ಅಭಿಮಾನ ಹಿಂದೂಗಳಲ್ಲಿ ಒಂದು ಅಭಿಮಾನ ಹುಟ್ಟಬೇಕಾಗಿದೆ ಇವತ್ತು ಬಹಳ ಬೇಸರದ ಸಂಗತಿ ನಾವು ಬೇರೆ ಬೇರೆ ರಾಜ್ಯಗಳಲ್ಲಿ ಕೇಳಿದ್ವಿ ಬಿಹಾರದಲ್ಲಿ ಹಿಂಗೆ ಕೇಳಿದ್ವಿ ಅಲ್ಲಿ ಇಲ್ಲಿ ಎಲ್ಲ ಕೇಳಿದ್ವಿ ನಮ್ಮ ರಾಜ್ಯದಲ್ಲೂ ಬೇರೆ ಬೇರೆ ಕಡೆ ನಾವು ಕೇಳಿದ್ದೇವೆ ಇವತ್ತು ಆದರೆ ಇವತ್ತು ನಮ್ಮ ಕಾಲು ಇವತ್ತು ಇಂಥ ಪರಿಸ್ಥಿತಿ ಬಂದಾವಾಗ ನಾವು ಸುಮ್ಮನೆ ಇರಲಿಕ್ಕೆ ಸಾಧ್ಯ ಆಗೋದಿಲ್ಲ ಮತ್ತು ನಾವೆಲ್ಲರೂ ಪಕ್ಷಾತೀತವಾಗಿ ಇವತ್ತು ಹಿಂದೂಗಳು ಒಟ್ಟಾಗುವಂಥ ಒಂದು ಅನಿವಾರ್ಯತೆ ಇವತ್ತು ಬಂದಿದೆ ಅಂತ ನನಗನ್ನಿಸ್ತಾ ಇದೆ ಈ ರೀತಿಯಾದಂಥ ಹೇಯ ಕೃತ್ಯವನ್ನು ಮಾಡಿದಂಥ ಸಂದರ್ಭದಲ್ಲಿ ಪೊಲೀಸರು ಬಂದು ಅದನ್ನು ತಗೊಂಡೋಗಿ ಎಫ್ ಎಸ್ ಐಲ್ಲಿ ಮಾಡ್ತೇವೆ ಅನ್ನುವಂಥದ್ದನ್ನು ಹೇಳಿ ಮುಚ್ಚಾಕುವಂಥ ಕೆಲಸ ಖಂಡಿತವಾಗಿ ಪೊಲೀಸ್ ಇಲಾಖೆಯವರು ಮಾಡಬಾರ್ದು ಮತ್ತು ನನಗೆ ಹೇಳಿದ್ದೇನೆ ನಮ್ಮ ಎಲ್ಲ ಹಿಂದೂ ಬಾಂಧವರಿಗೆ ನಾವು ಈಗಲೇ ಒಂದು ಸರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅವರಿಗೆ ನಾವು ಇದನ್ನು ಬಿಸಿ ಮುಡಿಸ್ಬೇಕು ಇಲ್ಲ ಅಂತ ಹೇಳಿದ್ರೆ ಅವರು ಎಫೆಸ್ ಐಲ್ಲಿ ಮಾಡಿ ಮತ್ತೊಬ್ಬ ಮಾನಸಿಕ ಅಸ್ವಸ್ಥೆಯಲ್ಲಿ ಬಂದಿದ್ದ ಅನ್ನುವಂಥದ್ದನ್ನು ಹೇಳಿ ಹೋಗುವಂಥದ್ದು ಕೆಲಸ ಆಗಬಾರ್ದು ನಾವೆಲ್ಲ ಒಟ್ಟಾಗಿ ಇವತ್ತು ಇದನ್ನು ವಿರೋಧಿಸ್ತಾ ಇದ್ದೇವೆ ಅನ್ನುವಂಥದ್ದನ್ನು ಒಂದು ಸಂದರ್ಭದಲ್ಲಿ ಭಾಳ ನೋವಿನಿಂದ ಹೇಳಬೇಕು ಹೇಳಬೇಕಾಗಿದೆ ಅನ್ನುವಂಥದ್ದನ್ನು ಹೇಳಲಿಕ್ಕೆ ಬಯಸ್ತಾಯಿದ್ದೀವಿ ಆ ಸಭೆಯಲ್ಲಿ ಸಂಬಂಧಪಟ್ಟಂಥ ಇಲಾಖೆಯವರಿಗೆಲ್ಲ ಕರೆದು ಅವರಿಗೆ ಒಂದು ಸರಿಯಾದ ಮಾಹಿತಿಯನ್ನು ಕೊಡಬೇಕು ನಾನು ಅನೇಕ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರಿಗೆ ಹೇಳ್ತಾ ಇರೋದು ಏನಂತ ಹೇಳಿದ್ರೆ ಈ ಕಳ್ಳರಿಗೆ ಕಾಕ್ರಿಗೆ ಭಯ ಹುಟ್ಟಿಸುವಂಥ ವಾತಾವರಣವನ್ನು ನೀವು ನಿರ್ಮಾಣ ಮಾಡಿರಿ ಅನ್ನುವಂಥದ್ದನ್ನು ಭಯವೇ ಇಲ್ಲ ಇವತ್ತು ಪೊಲೀಸರು ಅಂತ ಹೇಳಿದ್ರೆ ಭಯ ಇಲ್ಲಾಗ್ಬಿಟ್ಟಿದೆ ಮೊದಲು ಪೊಲೀಸರು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಹೆದರ್ತಿದ್ರು ಭಯ ಪಡ್ತಿದ್ರು ಪೊಲೀಸರು ಬಂದರು ಅಂದರೆ ಇವತ್ತು ಪೊಲೀಸರು ನಾವು ಹೋದ ನಂತರ ನಮ್ಮ ನಾವು ಯಾರಿಗಾದರೂ ಕಳ್ಳ್ರಿಗೆ ತೋರಿಸ್ಕೊಟ್ರೆ ಆಮೇಲೆ ಆ ಪೊಲೀಸರು ಅವ್ರ ಹಿಂದೆ ದೋಸ್ತಿ ಮಾಡಿ ಅವರಿಗೆ ಎಲ್ಲ ಮಾಹಿತಿಗಳನ್ನು ಲೀಕ್ ಮಾಡುವಂಥದನ್ನು ಪೊಲೀಸ್ ಇಲಾಖೆ ಪೊಲೀಸ್ ಸ್ಟೇಷನ್ನಲ್ಲೇ ಆಗ್ತಾ ಉಂಟು ಅನ್ನುವಂಥದ್ದನ್ನು ನಾನೇ ಸ್ವತಃ ಕಂಡಿದ್ದೇನೆ ಇದನ್ನು ಅದು ನಿಲ್ಲಬೇಕು ಅದನ್ನು ಪೊಲೀಸ್